ನಾನು ಅರುಣ್ ಕುಮಾರ್ RT, ದಾವಣಗೆರೆಯವನು. ಕ್ಯಾನ್ಸರಿಂದ ಗೆದ್ದು ಅಲ್ಲೇ 15 ವರ್ಷ ಆಯಿತು. ಇವತ್ತು ವಿಶ್ವ ಕ್ಯಾನ್ಸರ್ ದಿನಾಚರಣೆ. ಸೊ ಕ್ಯಾನ್ಸರ್ ಕುರಿತ ಜಾಗೃತಿ ಅಭಿಯಾನವನ್ನು ನಾವು ಮಾಡ್ತಾಯಿದ್ದೇವೆ. ಭಾಳ ಮುಖ್ಯ. ಯಾಕಂದ್ರೆ ನಾನಷ್ಟೇ ಬದುಕಿದೆ ಅಂತ ಅಷ್ಟಕ್ಕೆ ಸಮಾಧಾನ ಇರೋದು ಬೇಡ ಅಂತ ನಾನು ದಾವಣಗೆರೆ ಕ್ಯಾನ್ಸರ್ ಫೌಂಡೇಶನ್ನ ರಾಯಭಾರಿಯಾಗಿ ಭಾಳಷ್ಟು ಒಂದಿಷ್ಟು ಈ ಥರದ್ದು ಜಾಗೃತಾ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಕ್ಯಾನ್ಸರ್ ಅಂದ ತಕ್ಷಣ ಮೊದಲನೇದು ಹೆದರಬಾರ್ದು, ಧೈರ್ಯ ವಿಶ್ವಾಸ ಭಾಳ ಮುಖ್ಯ. ಆಮೇಲೆ ನಮ್ಮ ವೈದ್ಯರ ಮೇಲೂ ನಾವು ನಂಬಿಕೆ ಇಡಬೇಕು, ಹೌದಾ? ಹೋಪ್, ಆಶಯ ಅನ್ನೋದು ಭಾಳ ಮುಖ್ಯ, ನಂಬಿಕೆ ಅನ್ನೋದು ಮುಖ್ಯ. ಆಮೇಲೆ ಅದನ್ನು ಎದುರಿಸ್ಬೇಕು. ಅದನ್ನು ಎದುರಿಸ್ಬೇಕಾದಾಗ ಸುತ್ತಮುತ್ತಲೂ ಇರೋರು, ನಮ್ಮ ಸುತ್ತಮುತ್ತಲೂ ಇರೋರು ಅವರು ನಮಗೆ ಬೆಂಬಲವಾಗಿ ನಿಂತ್ಕೋಬೇಕು, ಧೈರ್ಯ ಕೊಡಬೇಕು. ಏ ಹೆದರಬೇಡ ಕಣೋ, ನಾವೆಲ್ಲ ಇದ್ದೀವಿ ಅನ್ನುವಂಥದ್ದೊಂದು, ಅದು ಭಾಳ ಮುಖ್ಯ ಆಗುತ್ತೆ. ಆಮೇಲೆ ಈ ಕ್ಯಾನ್ಸರ್ ಟ್ರೀಟ್ಮೆಂಟ್ ಏನಿದೆ ಅದು ನಾವು ಸರಿಯಾಗಿ ಸೂಕ್ತವಾಗಿ ತಗೋಬೇಕಾಗಿದೆ. ಯಾಕಂದರೆ ಆದರೆ ಕ್ಯಾನ್ಸರ್ ವಿಷಯದಲ್ಲಿ ಹಾಗಾಗಲ್ಲ. ನೀವು ಅದನ್ನು ಸಂಪೂರ್ಣ ನಿರ್ಮೂಲನೆ ಮಾಡೋ ತನಕ ನೀವು ಚಿಕಿತ್ಸೆಯನ್ನು ತಗೋಬೇಕು, ಧೈರ್ಯದಿಂದ ಇರಬೇಕು. ಆಯಿತು, ಕ್ಯಾನ್ಸರಿಂದ ನೀವು ಫ್ರೀ ಆದ್ರಿ ಅಂತ ಅಂದ್ರೂ ಕೂಡ ಒಂದು 3 ವರ್ಷ ನಾವು ಸತತವಾಗಿ ತಪಾಸಣೆ ಇವನ್ನೆಲ್ಲ ಮಾಡಿಕೊಂಡು ಆಮೇಲೆ ನೀವು ಮತ್ತೆ ಖಂಡಿತವಾಗಿ ಮೊದಲಿನಂತ ಆಗ್ತೀರ. ಈಗ ನಾನು ನೋಡ್ತಿರ್ತಾನೆ, ನಾನು ವೃತ್ತಿಯಲ್ಲಿ ಒಬ್ಬ ಇಂಜಿನಿಯರು, ಪ್ರವೃತ್ತಿಯಲ್ಲಿ ಒಬ್ಬ ಆ್ಯಕ್ಟ್ರು, ಡೈರೆಕ್ಟ್ರು, ತುಂಬ ಆ್ಯಕ್ಟಿವ್ ಆಗಿದ್ದೀನಿ. ಯಾಕಂದರೆ ಈ ಒಂದು ಪಾಲನೆಯನ್ನು ಮಾಡಿದ್ದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ತೊಗೊಂಡಿದ್ದೀನಿ. ಅದು ಸಂಪೂರ್ಣ ನಿರ್ಮೂಲನೆ ಆಗೋ ತನಕ ನಾನು ಹಿಂದೆ ಬಿದ್ದಿಲ್ಲ, ಅದನ್ನು ಸರಿಯಾಗಿ ತಗೊಂಡು ಗೆದ್ದು ಬಂದಿದ್ದೀನಿ. ಈಗ ಎಲ್ರಿಗೂ ನಾನು ಹೇಳೋದಿಷ್ಟೇ, ಮೊದಲನೇದು ಕ್ಯಾನ್ಸರ್ ಅಂದ ತಕ್ಷಣ ಹೆದರಬೇಡಿ, ಸರಿಯಾದ ಸೂಕ್ತವಾದ ಚಿಕಿತ್ಸೆಯನ್ನು ತಗೊಳ್ಳಿ. ಅದರಲ್ಲೂ ಈಗ ಮಹಿಳೆಯರು ಏನಂದರೆ ವಿಶ್ವದಲ್ಲಿ ಮಹಿಳೆಯರಲ್ಲಿ 3 ಜನಕ್ಕೆ ಒಬ್ಬರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇದೆ ಅನ್ನುವಂಥದ್ದು ಅಂಕಿಅಂಶ ಕಂಡು ಬರ್ತಾ ಇದೆ. ಇದು ಭಾಳ ಆತಂಕಕಾರಿಯಾದ ವಿಷಯ. ಆದರೆ ಹೆದರಬಾರ್ದು. 40 ವರ್ಷದ ನಂತರ ಮಹಿಳೆಯರು ಕಂಪಲ್ಸರಿ ಒಂದು ತಪಾಸಣೆ, ಮೆಮೋಗ್ರಫಿ ಅಂತ ಇರುತ್ತೆ, ಅದನ್ನು ತಪಾಸಣೆ ಮಾಡಬೇಕು. ಯಾಕಂದರೆ ಇಲ್ಲೆಲ್ಲ ರೋಟರಿ ಕ್ಲಬ್ನವರೆಲ್ಲ ಮಾಡ್ತಾರೆ, ಇಲ್ಲಿ ನಡೀತಾ ಇದೆ, ಉಚಿತ ತಪಾಸಣೆಯನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಹಿಂದೇಟು ಹಾಕಬಾರ್ದು, ತಪಾಸಣೆಯನ್ನು ಮಾಡಿಸ್ಕೋಬೇಕು. ಬೇಗ ಗೊತ್ತಾದರೆ ಅದನ್ನು ನಿರ್ಮೂಲನೆ ಮಾಡೋದು ಭಾಳ ಸುಲಭ. ಅಂದರೆ early detection can prevent the cancer and we can win the cancer. ಅದು ಏನಾಯಿತು ಅಂದರೆ, ನನಗೆ ಅದಕ್ಕೂ ಮುಂಚೆ ಒಂದು ಆಕ್ಸಿಡೆಂಟ್ ಆಗಿತ್ತು.
ಅದರಿಂದ.
ನಾನು ಸಿನಿಮಾ ಮತ್ತು ಸೀರಿಯಲಲ್ಲೆಲ್ಲ ತೊಡಗಿಸ್ಕೊಂಡಿದ್ದೆ. ಆವಾಗ ಒಂದು ತಲೆಗೆ ಏಟು ಬಿದ್ದು ಕೋಮಾದಲ್ಲಿದ್ದೆ. ಆಮೇಲೆ ನರ್ವಸ್ ಸಿಸ್ಟಮ್ ಕೊಲಾಪ್ಸ್ ಆಗಿತ್ತು. 2.5 ತಿಂಗಳು ನಾನು ನೆನಪಿನ ಶಕ್ತಿ ಕಳ್ಕೊಂಡಿದ್ದೆ. ಅದರಿಂದ ಹೆಂಗೆ ಚೇತರಿಸ್ಕೊಂಡು ಬಂದು ಇನ್ನೇನು ಚೆನ್ನಾಗಿ ಆಗ್ತಿದ್ದೀನಿ ಅಂತಂತಿರುವಾಗ ಒಂದು 2 ವರ್ಷದಲ್ಲಿ ನಾನು ದುಬೈನಲ್ಲಿ ವರ್ಕ್ ಮಾಡ್ತಿದ್ದೆ. ಅವಾಗ ಕ್ಯಾನ್ಸರ್ ಕಾಣಿಸ್ಕೊಳ್ತು. ಸೊ ಭಾಳ ಯೋಚನೆ ಆಯಿತು. ಆದರೂ ನಾನು ಧೃತಿಗೆಡಲಿಲ್ಲ, ಧೈರ್ಯವಾಗಿ ನಾನು ಚಿಕಿತ್ಸೆ ತಗೊಂಡೆ. ಆ ಚಿಕಿತ್ಸೆ ತೆಗೆದುಕೊಳ್ಳುವಾಗ ಅದನ್ನೇ ನಾನು ಒಂದು ಧೈರ್ಯನೇ ಭಾಳ ಮುಖ್ಯ. ಆಮೇಲೆ ಸೂಕ್ತವಾದ ಚಿಕಿತ್ಸೆ ತಗೊಂಡೆ. ಆಮೇಲೆ ಒಂದೊಂದು ಸರಿ ಅದು ಹಾರಿಬಲ್ ಅನಿಸುತ್ತೆ, ಏನಂದರೆ ಕೀಮೋಥೆರಪಿ ಅವೆಲ್ಲ ಭಾಳ ತಲೆ ಕೂದಲೆಲ್ಲ ಉದುರುತ್ತೆ. ಈಗ ಹಂಗೆ ನೋಡಿದರೆ ಈಗ ನಾನು ಈಗ ಕ್ಯಾಪ್ ಹಾಕಿದ್ದೀನಿ, ಸಿಕ್ಕಾಪಟ್ಟೆ ತಲೆ ಕೂದಲಿದೆ, ಅದೇ ಆ ಟೈಮಲ್ಲಿ ಅಷ್ಟೇ ಉದುರುತ್ತೆ, ಆಮೇಲೆ ಚೆನ್ನಾಗಿ ಬರುತ್ತೆ. ನಾವು ಅಂಥದಕ್ಕೆ ಹೆದರಬಾರ್ದು, ಆಗುತ್ತೆ. ನಾವೆಲ್ಲ ಅವೆಲ್ಲ ಸ್ವಲ್ಪ ತಗೊಂಡು ನಾವು ತಡ್ಕೋಬೇಕು. ನಾವು ತಾಳ್ಮೆ ಅನ್ನೋದು ಭಾಳ ಇಂಪಾರ್ಟೆಂಟು. ನಕ್ಕೊಂತ ಆ ಚಿಕಿತ್ಸೆನ ನಾವು ಸ್ವೀಕಾರ ಮಾಡಬೇಕು. ನನಗೂ ಹಾಗೆ ಆಗಿತ್ತು. ಆ ಟೈಮಲ್ಲೆಲ್ಲ ಊಟ ಮಾಡೋಕ್ಕಾಗಲ್ಲ ಹಾಗೆ, ಬಟ್ ಏನೋ ಈ ಮೋಸಂಬಿ ಜ್ಯೂಸ್ ಕುಡಿತಾ ಇದು ಮಾಡ್ಕೊತ ನಾವು ಹಂಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಆಮೇಲೆ ಆ ಸಮಯದಲ್ಲಿ ನಾನು ಸಿಕ್ಕಾಪಟ್ಟೆ ಪುಸ್ತಕಗಳನ್ನು ಓದ್ತಾ ಇದ್ದೆ. How to win the cancer ಈ ಥರದ್ದೆಲ್ಲ ಕೆಲವೆಲ್ಲ ಪುಸ್ತಕಗಳು ಬಂದವು. ಅದು ಆಮೇಲೆ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಾ ಇದ್ದೆ, ಒಳ್ಳೊಳ್ಳೆ ಹಾಡುಗಳನ್ನು ಕೇಳ್ತಾ ಇದ್ದೆ. ಮ್ಯೂಸಿಕ್ ಥೆರಪಿನೂ ಭಾಳ ಇಂಪಾರ್ಟೆಂಟ್ ಅಲ್ವಾ? ಒಂದು ಹಾಡಿದೆಯಲ್ಲ, ಏನಾಗಲಿ ಮುಂದೆ ಸಾಗು ನೀ, ಆ ಥರ ಒಂದು. ಆಮೇಲೆ ಅರಳುವ ಹೂಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ ಅಲ್ವಾ? ಬಾಳೊಂದು ಹೋರಾಟ ಮರೆಯೋದು ಬೇಡ. ನಮ್ಮ ಆತ್ಮಬಲ ನಮ್ಮ ಜೊತೆ ಇದ್ದರೆ ಆಕಾಶವೇ ಅಂಗೈಲಿ. ನಾನು ಮೊದಲು ತೊಗೊಂಡಿದ್ದಲ್ಲಿ HCGನಲ್ಲಿ ಹೆಲ್ತ್ ಕೇರ್ ಗ್ಲೋಬಲ್ ಅಂತ ಸೌತ್ ಏಷ್ಯಾದಲ್ಲಿ ಒಂದು ತುಂಬ ದೊಡ್ಡ ಆಸ್ಪತ್ರೆ ಬೆಂಗಳೂರಲ್ಲಿ, ಅಲ್ಲಿ ತೊಗೊಂಡೆ. ಅಲ್ಲೆಲ್ಲ ಚೆನ್ನಾಗೇ ಟ್ರೀಟ್ಮೆಂಟ್ ಎಲ್ಲ ಆಯಿತು, ಎಲ್ಲ ಇದಾಗಿದೆ. ಇವಾಗ ನಾನು ಇಲ್ಲೇ ಈಗ ನಾನು ನಿಂತಿರೋದಲ್ಲಿ ಸುಕ್ಷೇಮ ಹಾಸ್ಪಿಟಲಲ್ಲಿ ಡಾಕ್ಟರ್ ಸುನಿಲ್ ಬ್ಯಾಡಗಿ ಅಂತಿದ್ದಾರೆ, ಅವರು ಸರ್ಜಿಕಲ್ ಆಂಕಾಲಜಿಸ್ಟ್. ನಂತರ ಅವ್ರ ಹತ್ರ ಎಲ್ಲ ತಪಾಸಣೆ ಮಾಡ್ತಾಯಿದ್ದೆ. ಈಗ ಏನೂ ಚಿಂತೆ ಇಲ್ಲ. ನಾನು ಹೇಳಿದ್ನಲ್ಲ, 15 ವರ್ಷ ಆಯಿತು. ನನಗೇನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅವರೆಲ್ಲ ಡಾಕ್ಟ್ರು ನನ್ನ ನೋಡ್ಕೋತಾರೆ. ಚೆನ್ನಾಗಿರುತ್ತೆ ಅಂದರೆ ಒಂಥರ ಅದೊಂಥರ ಟಿಪಿಕಲ್ ಅನುಭವ, ಅದನ್ನು ಫೇಸ್ ಮಾಡಬೇಕು ಅಲ್ವಾ? ನೋವು ನಲಿವು, ಯಾರಿಗೆಲ್ಲಿ ನೋವಿಲ್ಲ ಯಾರಿಗೆಲ್ಲಿ ಸಾವಿಲ್ಲ, ಕಾಲ ಕಳೆದ ಹಾಗೆ ಎಲ್ಲ ಮಾಯವಾಗುವಂಥದ್ದು ಅಲ್ವಾ? ಅದನ್ನು ತಗೋಬೇಕಾಗತ್ತೆ. ಸುತ್ತಮುತ್ತಲಿದ್ದವರು ತುಂಬ ಒಂದು ಮನೋಸ್ಥೈರ್ಯ ಕೊಟ್ಟಿದ್ದಾರೆ ಗೆಳೆಯರು, ನಮ್ಮ ಸಂಬಂಧಿಕರು. ನಾನು ಅದನ್ನೇ ಹೇಳ್ತಾ ಇದ್ದೆ, ನಮ್ಮ ಸಂಬಂಧಿಕರ ಬಗ್ಗೆ ಎಲ್ಲ ಸಹೋದರರಂಥ ಗೆಳೆಯರಿದ್ದಾರೆ, ಗೆಳೆಯರಂಥ ಸಹೋದರರಿದ್ದಾರೆ. ಹಾಗಾಗಿ ಯಮ ನನ್ನನ್ನು ಏನೂ ಮಾಡೋಕ್ಕಾಗಲಿಲ್ಲ ಅನ್ನೋಂಥ ಒಂದು ಮಾತನ್ನೇ ಹೇಳ್ತೀನಿ.
ನಾನು ಡಾಕ್ಟರ್ ಸುನೀಲ್ ಬ್ಯಾಡ್ಗಿ ಅಂತ, ಕನ್ಸಲ್ಟೆಂಟ್ ಕ್ಯಾನ್ಸರ್ ಸ್ಪೆಷಲಿಸ್ಟ್, ಸುಕ್ಷೇಮ ಆಸ್ಪತ್ರೆ ಮತ್ತು ಸೆಕ್ರೆಟರಿ ದಾವಣಗೆರೆ ಕ್ಯಾನ್ಸರ್ ಫೌಂಡೇಶನ್. ಇದರಿಂದ ನಮಗೆ ಅರುಣ್ ಕುಮಾರ್ ಅವರು ಒಂದು 8 ವರ್ಷದ ಹಿಂದೆ ಒಂದು ನಮ್ಮ ಮನೆ ಇಂಟೀರಿಯರ್ ಡಿಸೈನಿಂಗೋಸ್ಕರ ನಾವು ಒಂದು ಪ್ಲ್ಯಾನಿಂಗ್ ಆಗಬೇಕಾದ್ರೆ ಪರಿಚಯ ಆಯಿತು. ಅಂದರೆ ಕಾಲಕ್ರಮೇಣ ತಿಳಿದು ಬಂತು ಅವರು ಕೂಡ ಕ್ಯಾನ್ಸರ್ ಸರ್ವೈವರ್ ಅಂತ. ಸೊ ಹೀಗಾಗಿ ಅವ್ರ ಹತ್ರ ತುಂಬ ಇನ್ಪುಟ್ಸ್ ತೊಗೊಂಡ್ಬಿಟ್ಟು ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ಒಂದು ಯಾಕೆ ನಾವು ಒಂದು ದಾವಣಗೆರೆ ಕ್ಯಾನ್ಸರ್ ಫೌಂಡೇಶನ್ ಅಂತ ಒಂದು ಸ್ವಯಂ ಸೇವಕ ಸಂಸ್ಥೆ ಅಂತ ಒಂದು ಮಾಡಿಕೊಂಡು ಒಂದು ಕ್ಯಾಂಪ್ ಆಗಲಿ, ಅವೇರ್ನೆಸ್ ಪ್ರೋಗ್ರಾಮ್ಸ್ ಆಗಲಿ ಮಾಡೋದು, ರೋಟರಿ ಕ್ಲಬ್ಬು ಮತ್ತು ದಾವಣಗೆರೆ ಕ್ಯಾನ್ಸರ್ ಫೌಂಡೇಶನ್ ಮತ್ತು ಸುಕ್ಷೇಮ ಆಸ್ಪತ್ರೆ ಇವೆಲ್ಲ ಕೂಡ ಇದರಿಂದ ನಾವು ಒಂದು ಒಳ್ಳೆಯ ಒಂದು ಸಮಾಜಕ್ಕೆ ಒಂದು ಅವೇರ್ನೆಸ್ ಮತ್ತು ಒಂದು ಸ್ಕ್ರೀನಿಂಗ್ ಕ್ಯಾಂಪನ್ನು ಮಾಡ್ತಾಯಿದ್ದೀವಿ. ಅದೇ ಇದರಲ್ಲಿ ನಿಟ್ಟಿನಲ್ಲಿ ಪ್ರತಿ ತಿಂಗಳು 2ನೇ ಮತ್ತು 4ನೇ ಶನಿವಾರ ನಾವು ಸುಕ್ಷೇಮ ಆಸ್ಪತ್ರೆಯ ಆವರಣದಲ್ಲಿ ಕ್ಯಾಂಪ್ಗಳನ್ನು ಮಾಡ್ತಾಯಿದ್ದೀವಿ. ಇದು ಟೋಟಲಿ ಕಂಪ್ಲೀಟಾಗಿ ಫ್ರೀಯೇ ಇರುತ್ತೆ. ಸೊ ಬೆನಿಫಿಷರೀಸ್ ಇದರಲ್ಲಿ ಮ್ಯಾಕ್ಸಿಮಮ್ ಬಂದುಬಿಟ್ಟು ಲೇಡೀಸೇ ಇರ್ತಾರೆ. ಲೇಡೀಸ್ ಬಂದುಬಿಟ್ಟು more than 30 years up to 70-80 ಇಯರ್ಸ್ವರೆಗೂ ಕೂಡ ನಾವು ಫ್ರೀಯಾಗಿ ಕ್ಯಾನ್ಸರ್ ತಪಾಸಣೆಯನ್ನು ಮಾಡ್ತಾಯಿದ್ದೀವಿ. ಮತ್ತು ಏನಾದರೂ ಅದರಲ್ಲಿ ಡಿಟೆಕ್ಷನ್ ಆಗಿ ಕಂಡು ಬಂದಲ್ಲಿ ಕೂಡ ನಾವು ಇದನ್ನು ಒಂದು ಫ್ರೀ ಟ್ರೀಟ್ಮೆಂಟ್ ಆಗಲಿ ಅದನ್ನು ಕೂಡ ನಾವು ಆಯೋಜಿಸ್ತಿದ್ದೇವೆ ಸುಕ್ಷೇಮ ಆಸ್ಪತ್ರೆಯಲ್ಲಿ. ಅದೇ ನಿಟ್ಟಿನಲ್ಲಿ ಈವನ್ ನಾವು ಹಳ್ಳಿ ಹಳ್ಳಿಗೂ ಹೋಗಿಬಿಟ್ಟು ಪ್ರತಿ ತಿಂಗಳು ಕೂಡ ಒಂದು ತಪ್ಪಿದರೆ 2 ದಿನಗಳಲ್ಲಿ ನಾವು ಹೋಗಿ ಒಂದು ಅವೇರ್ನೆಸ್ ಕ್ಯಾಂಪನ್ನು ಕೂಡ ಮಾಡಿ, ಆಮೇಲೆ ಅಲ್ಲಿಂದ ಒಂದು ಸ್ಕ್ರೀನಿಂಗ್ ಕ್ಯಾಂಪನ್ನು ಮಾಡಿ ಅಲ್ಲೂ ಕೂಡ ನಾವು ಒಂದು ಒಳ್ಳೆಯ ಪ್ರೋಗ್ರಾಮ್ಗಳನ್ನು ಆಯೋಜಿಸ್ತಿದ್ದೀವಿ. ನಾವು ಇದಕ್ಕೆ ರೋಟರಿ ಕ್ಲಬ್ ಮತ್ತು ನಮ್ಮ ದಾವಣಗೆರೆ ಕ್ಯಾನ್ಸರ್ ಫೌಂಡೇಶನ್ಗೆ ಸಂಬಂಧಪಟ್ಟಂಥ ಎಲ್ಲ ಈ ನಮ್ಮ ಸಂಸ್ಥೆಗೆ ಕೆಲಸ ಮಾಡೋಂಥವ್ರಿಗೆ, ನಮ್ಮ ಸಂಗಡಿಗರಿಗೂ, ನಮ್ಮ ಟೀಮ್ಮೇಟ್ಸ್ಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ.
ನಮಸ್ತೆ, ನಾನು ಸುನೀತಾ ಮೃತ್ಯುಂಜಯ್ ಅಂತ, ರೋಟರಿ ಕ್ಲಬ್ ದಾವಣಗೆರೆ ಪ್ರೆಸಿಡೆಂಟ್. ನಾವು ಸರ್ವೈಕಲ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ಗೆ ಎವ್ರಿ ಮಂತ್ ಫ್ರೀ ಚೆಕಪ್ ಕ್ಯಾಂಪ್ಸ್ಗಳನ್ನ ಮಾಡ್ತೀವಿ. ಇಲ್ಲಿ ಸುಕ್ಷೇಮ ಹಾಸ್ಪಿಟ್ಲು ಕೋಆರ್ಡಿನೇಷನ್ನಿಂದ ಮ್ಯಾಮೋಗ್ರಫಿ ಮತ್ತು ಪ್ಯಾಪ್ಸ್ಮಿಯರ್ ಟೆಸ್ಟ್ಗಳನ್ನ ಮಾಡ್ತಾರೆ ಇಲ್ಲಿ. ಇಲ್ಲಿ ತನಕ around 200 camp, more than 200, ನಮ್ಮ ಪೀರಿಯಡಲ್ಲಿ ಮೋರ್ ದೆನ್ 200 ಕ್ಯಾಂಪ್ಸ್. ಅವರಿಗೆ ಗೊತ್ತಿರಲ್ಲ, ಅವರು ಬರೋಕ್ಕೂ ಹೆಸಿಟೇಟ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಆಶಾ ವರ್ಕರ್ಸ್ ಥ್ರೂ ಹೋಗೋದ್ರಿಂದ ಅವರು ಅವರಿಗೆ ತಿಳಿ ಹೇಳ್ತಾರೆ. ನಾವು ಡಾಕ್ಟರ್ಸ್ಗಳು ಆಶಾ ವರ್ಕರ್ಸ್ಗೆ ಏನು ಹೇಳಿರ್ತಾರೋ ಅದ್ರ ಬಗ್ಗೆ ಅವರು ಇನ್ಫಾರ್ಮೇಷನ್ ಕೊಟ್ಟು ಅವ್ರನ್ನ ಕರ್ಕೊಂಡು ಬರ್ತಾರೆ. ಅವರೇ ಖುದ್ದಾಗಿ ಕರ್ಕೊಂಡು ಕ್ಯಾಂಪ್ ಇದ್ದಿದ್ದ ಎಲ್ಲ ಜನಗಳನ್ನ ಕರ್ಕೊಂಡು ಬರ್ತಾರೆ. ಹಾಗಾಗಿ ಬಂದು ಮಾಡಿಸ್ಕೋತಾ ಇದ್ದಾರೆ ಎಲ್ಲ. ಅದರಿಂದ ಹೆಲ್ಪ್ ತುಂಬ ಖುಷಿ ಇದೆ. ಎಲ್ಲ ಚೆನ್ನಾಗೆ ನಾವು ಅವೇರ್ನೆಸ್ ಮಾಡ್ತಾ ಇದ್ದೀವಿ ಇದ್ರ ಬಗ್ಗೆ ಅಂತಂದೇಳಿ.